ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದ ಪ್ರತಿಯೊಂದು ಆಚರಣೆಗಳು ಕೂಡ ಬಹಳ ವಿಶೇಷವಾಗಿರುವಂಥದ್ದು. ಅದರಲ್ಲಿಯೂ ನಮ್ಮ ದೇವಾಲಯಗಳಲ್ಲಿ ಹಾಗೂ ಧಾರ್ಮಿಕ ಕೇಂದ್ರಗಳಲ್ಲಿ ನಡೆಯುವ ಕೆಲವೊಂದು ಆಚರಣೆಗಳು ತನ್ನದೇ ಆದಂತಹ ವಿಶೇಷವಾದ ಮಹತ್ವವನ್ನು ಹೊಂದಿದೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಬಹಳ ವಿಶೇಷವಾದಂತಹ ಒಂದು ವಿಶೇಷವಾದ ಮಾಹಿತಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅನಾದಿ ಕಾಲದಿಂದಲೂ ಸನಾತನ ಹಿಂದೂ ಧರ್ಮದಲ್ಲಿ ಪೂಜೆಯ ಸಮಯದಲ್ಲಿ ದೇವಾಲಯ ಹಾಗೂ ಮನೆಗಳಲ್ಲಿ ಪೂಜೆಯನ್ನು ಮಾಡುವಾಗ ಗಂಟೆಯನ್ನು ಬಾರಿಸುವಂಥದ್ದು, ಘಂಟೆನಾದವನ್ನು ಮಾಡುವಂತಹ ಪದ್ಧತಿ ಇದೆ. ದೇವಸ್ಥಾನದಲ್ಲಿ ದೇವರ ದರ್ಶನ ಪಡೆಯುವ ಮೊದಲು ಗರ್ಭಗುಡಿಯ ಮುಂಭಾಗದಲ್ಲಿರುವ ಗಂಟೆಯನ್ನು ಹೊಡೆದು ದೇವರಿಗೆ ಕೈಮುಗಿದು ದೇವಾಲಯದ ಒಳಗೆ ಪ್ರವೇಶಿಸುವ ಭಕ್ತರು ಗಂಟೆಯನ್ನು ಬಾರಿಸಿದಾಗ ಲೋಹದಿಂದ ಉದ್ಭವಿಸುವ ಗಂಟೆನಾದವು ಅತ್ಯಂತ ಶುಭ ಸೂಚಕ ಎಂದು ಹೇಳಲಾಗುತ್ತದೆ. ಈ ಗಂಟೆಯ ಶಬ್ದವು ನಮ್ಮ ಸುಪ್ತ ಮನಸ್ಸಿನಲ್ಲಿ ಕೇಂದ್ರೀಕರಿಸುವ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಜೊತೆಗೆ ನಮ್ಮ ಚಂಚಲ ಹಾಗೂ ಕ್ರಿಯಾಶೀಲ ಮನಸ್ಸನ್ನು ಒಮ್ಮೆ ಕೇಂದ್ರೀಕರಿಸಲು ಸಹಾಯ ಮಾಡುವುದು. ಮುಂಜಾನೆ ವೇಳೆ ಗಂಟೆಯ ಶಬ್ದವು ಆಧ್ಯಾತ್ಮಿಕವಾಗಿ ಹೆಚ್ಚಿನ ಶಕ್ತಿಯನ್ನು ನೀಡುವುದರ ಜೊತೆಗೆ ಮನಸ್ಸಿನಲ್ಲಿರುವ ಎಷ್ಟೋ ಗೊಂದಲಗಳನ್ನು ದೂರ ಮಾಡುತ್ತದೆ ಹಾಗೂ ನಮ್ಮಲ್ಲಿ ದೈವಿಕ ಭಕ್ತಿ ಜಾಗೃತವಾಗುವ ರೀತಿ ಸ್ಪಂದಿಸುತ್ತದೆ. ದೇವಾಲಯದ ಆಗಮಶಾಸ್ತ್ರದ ಪ್ರಕಾರ ಗಂಟೆಯನ್ನು ಪಂಚಲೋಹಗಳಿಂದ ಮಾಡಬೇಕಾಗುತ್ತದೆ. ಈ ಪಂಚಲೋಹಗಳಿಂದ ಮಾಡಿದ ಗಂಟೆಯನ್ನ ಪಂಚಭೂತಗಳಿಗೆ ಸಮ ಎಂದು ಹೇಳುತ್ತಾರೆ. ವೇದಗಳಲ್ಲಿ ತಿಳಿಸಿರುವಂತೆ ಗಂಟೆಯನ್ನು ಎಂಟು, ಹದಿನಾರು ಮತ್ತು ಇಪ್ಪತ್ನಾಲ್ಕು ಹಾಗೆ ಮೂವತ್ತ ಮೂರು ಬಾರಿ ಬಾರಿಸಬೇಕು. ಗಂಟೆಗಳಿಂದ ಹೊರಗೆ ಬರುವ ಶಬ್ದ ಓಂಕಾರ ರೂಪವಾಗಿದೆ. ಓಂಕಾರವು ಇಡೀ ಜಗತ್ತನ್ನೇ ಆವರಿಸಿಕೊಂಡಿದೆ. ಓಂಕಾರವು ಇಡೀ ಜಗತ್ತಿನ ಪ್ರತಿಯೊಂದರಲ್ಲಿಯೂ ಇದೆ. ಇನ್ನು ಮನೆಗಳಲ್ಲಿ ಪೂಜೆಯನ್ನು ಮಾಡುವಾಗ ಗಂಟೆಯನ್ನು ಬಾರಿಸುವುದರಿಂದ, ಘಂಟೆನಾದವನ್ನು ಮಾಡುವುದರಿಂದ ಮನೆಯಲ್ಲಿ ಆಧ್ಯಾತ್ಮಿಕ ಶಕ್ತಿ ಹಾಗೂ ದೈವಿಕ ಶಕ್ತಿ ಜಾಗೃತವಾಗುತ್ತದೆ. ಹಾಗೆ ಗಂಟೆ ನಾದದಿಂದ ಬರುವ ಶಬ್ದ ಪೂಜೆ ಮಾಡುತ್ತಿರುವ ವ್ಯಕ್ತಿಯ ಮನಸ್ಸನ್ನು ಏಕಾಗ್ರತೆಯಿಂದ ಪೂಜೆ ಮಾಡುವ ಹಾಗೆ ಮಾಡುತ್ತದೆ. ಆ ವ್ಯಕ್ತಿಯ ಮನಸ್ಸು ಸಂಪೂರ್ಣವಾಗಿ ಭಗವಂತನ ಕಾರ್ಯದಲ್ಲಿ ಇರುವ ಹಾಗೆ ಮಾಡುತ್ತದೆ. ಯಾವ ಸ್ಥಳದಲ್ಲಿ, ಯಾವ ಕ್ಷೇತ್ರದಲ್ಲಿ ಘಂಟೆನಾದದ ಶಬ್ದ ಮೊಳಗುತ್ತದೆಯೋ ಅಲ್ಲಿ ಪ್ರೇತವಾಗಲಿ, ರಾಕ್ಷಸರಾಗಲಿ, ಅಸುರ ಶಕ್ತಿಗಳಾಗಲಿ ಇರುವುದಿಲ್ಲ. ಅದಕ್ಕಾಗಿಯೇ ಮನೆಯಲ್ಲಿ ಪ್ರತಿದಿನ ಪೂಜೆ ಮಾಡುವ ಮೊದಲು ಗಂಟೆಗೆ ಮೊದಲು ಪೂಜೆಯನ್ನು ಮಾಡಿ ನಂತರ ಗಂಟೆಯನ್ನು ಬಾರಿಸುತ್ತೇವೆ. ಹಾಗೆ ಶ್ರಾದ್ದದ ಕಾರ್ಯದಲ್ಲಿ ಗಂಟೆಯನ್ನು ಬಾರಿಸುವುದಿಲ್ಲ. ಇದಕ್ಕೆ ಕಾರಣ ಗಂಟೆಯ ಸದ್ದಿಗೆ ಪಿತೃಗಳು ಶ್ರಾದ್ದ ಮಾಡುವ ಜಾಗಕ್ಕೆ ಬರುವುದಿಲ್ಲ ಅನ್ನುವಂತಹ ನಂಬಿಕೆ. ಹಾಗಾಗಿಯೇ ಶ್ರಾದ್ದ ಕಾರ್ಯದಲ್ಲಿ ಮಂಗಳಾರತಿಯನ್ನು ಮಾಡುತ್ತೇವೆ, ಗಂಟೆಯನ್ನು ಬಾರಿಸುವುದಿಲ್ಲ. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ ಕೂರ್ವೇ ಘಂಟಾರವಂ ತತ್ರೇ ದೇವತಾವಾಹನ ಲಾಂಛನಂ.
ವೀಕ್ಷಕರೇ, ಈ ಶ್ಲೋಕದ ಅರ್ಥ ದೇವರ ಆಗಮನಕ್ಕಾಗಿ, ರಕ್ಕಸರ ನಿರ್ಗಮನಕ್ಕಾಗಿ ದೇವಸ್ಥಾನದ ಲಾಂಛನವಾದ ಘಂಟಾಧ್ವನಿಯನ್ನು ನಾನು ಮಾಡುತ್ತೇನೆ ಎಂದು ಅರ್ಥ. ಹಾಗೆ ಗಂಟೆಯ ನಾಲಿಗೆಯಲ್ಲಿ ಸರಸ್ವತಿಯು, ಗಂಟೆಯ ಮುಖದಲ್ಲಿ ಬ್ರಹ್ಮನು, ಗಂಟೆಯ ಹೊಟ್ಟೆಯಲ್ಲಿ ರುದ್ರನು, ಅದರ ದಂಡದಲ್ಲಿ ವಾಸುಕಿಯು, ತುದಿಯಲ್ಲಿ ಚಕ್ರವು ಆದಿದೇವತೆಗಳಾಗಿ ನೆಲೆಸಿದ್ದಾರೆ. ಘಂಟವನ್ನು ನಾದಬ್ರಹ್ಮ ಎಂದು ನಂಬಲಾಗಿದೆ. ಅದನ್ನು ಸಂಸ್ಕೃತ ಹಾಗೂ ವೇದಗಳಲ್ಲಿ ನಾದಬ್ರಹ್ಮ ಅಂತ ಘಂಟೆಯನ್ನು ಕರೀತಾರೆ. ಇನ್ನು ಗಂಟೆಗೆ ವೇದಗಳಲ್ಲಿ ಹಾಗೂ ದೇವತಾರಾಧ್ಯ ಕಾರ್ಯದಲ್ಲಿ ಪ್ರಮುಖ ಆದ್ಯತೆಯನ್ನು ನೀಡಲಾಗಿದೆ. ದೇವಸ್ಥಾನದಲ್ಲಿ ಗಂಟೆಯನ್ನು ಬಾರಿಸುವ ಮೊದಲು ಗಂಟೆಯ ಆದಿದೇವತೆಗಳಾಗಿ ನೆಲೆಸಿರುವವರನ್ನು ಪೂಜಿಸಿ ನಂತರ ಗಂಟೆಯನ್ನು ನಾವು ಬಾರಿಸಬೇಕು. ಗಂಟೆಯನ್ನು ಕರ್ಕಶವಾಗಿ ಬಾರಿಸಬಾರದು. ಹಾಗೆ ಗಂಟೆನಾದದ ಬಗ್ಗೆ ನಮ್ಮ ಪುರಾಣಗಳಲ್ಲಿಯೂ ಸಾಕಷ್ಟು ಉಲ್ಲೇಖಗಳನ್ನು ನೀಡಲಾಗಿದೆ. ಪದ್ಮಪುರಾಣದಲ್ಲಿ ಸರ್ವಾದಿಮೇ ಘಂಟಾಭ್ಯಭಾವಿ ನಿಯೋಜಿತ ಎಂದು ತಿಳಿಸಿರುವಂತೆ ಗಂಟೆಯು ಸರ್ವಮಂಗಳವಾದಗಳಿಗೆ ಪ್ರತ್ಯೇಕವಾಗಿದೆ. ಸ್ಕಾಂದ ಪುರಾಣದಲ್ಲಿ ಘಂಟೆನಾದನ್ ದೇವಸ್ಯ ಪ್ರೀತೋ ಭವತಿ ಕೇಶವ ಎಂದು ಹೇಳಿದ್ದಾರೆ. ಅಂದರೆ ಘಂಟೆನಾದ ದೇವನಿಗೆ, ದೇವಾದಿದೇವ ಕೇಶವನಿಯೂ ಕೂಡ ತುಂಬ ಪ್ರಿಯವಾಗಿದೆ ಎಂದು ಹೇಳಿದ್ದಾರೆ. ವೀಕ್ಷಕರು, ಇನ್ನೂ ಓಂಕಾರನಾದವಾದಂತಹ ಗಂಟೆಯನ್ನು ಬಾರಿಸುವುದರಿಂದ ತನ್ನ ಇಷ್ಟ ದೇವತೆಗಳಿಗೆ ನಾವು ಸಲ್ಲಿಸುವಂತಹ ಕೋರಿಕೆಗಳು ಬೇಗನೆ ತಲುಪುತ್ತದೆ ಎಂದು ನಂಬಲಾಗಿದೆ. ಹಾಗಾಗಿ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಆಚರಣೆಗಳ ಹಿಂದೆ ಒಂದೊಂದು ಧಾರ್ಮಿಕ ಹಾಗೂ ವೈಜ್ಞಾನಿಕ ಮಹತ್ವಗಳನ್ನು ಇಟ್ಟೇ ಇರುತ್ತಾರೆ. ಹಾಗೆ ಪೂಜೆ ಸಮಯದಲ್ಲಿ ಮಾತ್ರ ಗಂಟೆ ನಾದವು ಮೊಳಗುತ್ತದೆ. ಪೂಜೆ ಸಮಯದಲ್ಲಿ ಮಾತ್ರ ಗಂಟೆಯನ್ನು ಬಾರಿಸಲಾಗುತ್ತದೆ. ಪೂಜೆ ಇಲ್ಲದ ಸಮಯದಲ್ಲಿ ಗಂಟೆಯನ್ನು ಬಾರಿಸುವುದಿಲ್ಲ. ಇದಕ್ಕೂ ಕೂಡ ವೈಜ್ಞಾನಿಕವಾಗಿ ಕಾರಣಗಳನ್ನ ಹೇಳುತ್ತಾರೆ. ದೇವತಾ ಆರಾಧನೆಯ ಕಾರ್ಯದಲ್ಲಿ ಗಂಟೆನಾದವನ್ನು ಮಾತ್ರ ಮಾಡಬೇಕು, ಇತರ ಸಮಯದಲ್ಲಿ ಗಂಟೆನಾದವನ್ನು ಮಾಡಬಾರದು ಎಂದು. ಇನ್ನು ದೇವಾರ್ಚನೆ, ಆವಾಹನೆ, ಧೂಪದೀಪ, ಅರ್ಘ್ಯ ನೈವೇದ್ಯ, ಜಪ ಹಾಗೂ ಪೂರ್ಣಾಹುತಿ ಇಂಥ ಸಮಯದಲ್ಲಿ ಮಾತ್ರ ಘಂಟನಾದವನ್ನು ಮಾಡಬೇಕಾಗುತ್ತದೆ. ಘಂಟನಾದ ಎಚ್ಚರಿಸುವುದು ಮಾತ್ರವಲ್ಲದೆ ಸರ್ವ ವಿಘ್ನಗಳನ್ನು ಕೂಡ ನಾಶಪಡಿಸುವಂತಹ ಮಂಗಳಕರವಾದ ನಾದವಾಗಿದೆ. ಹಾಗೆ ಗಂಟೆ ಬಾರಿಸುವ ಮೊದಲು ಆಗಮಾರ್ಥೋ ದೇವಾನಾಂ ಗಮನಾರ್ಥೋ ರಾಕ್ಷಸಾಂ ಕೂರ್ವೇ ಘಂಟಾರವಂ ತತ್ರ ದೇವತಾವಾಹನ ಲಾಂಛನಂ ಈ ಶ್ಲೋಕವನ್ನು ಹೇಳಿ ಗಂಟೆಯನ್ನು ಬಾರಿಸಬೇಕು. ಇದರಿಂದ ನಮ್ಮಲ್ಲಿ ಇನ್ನೂ ಆಧ್ಯಾತ್ಮಿಕ ಹಾಗೂ ದೈವಿಕ ಚೈತನ್ಯಗಳು ಹೆಚ್ಚುತ್ತದೆ. ವೀಕ್ಷಕರೇ, ಇಲ್ಲಿಯ ತನಕ ನಾವು ಘಂಟೆನಾದದ ಆಧ್ಯಾತ್ಮಿಕ ಹಾಗೂ ದೈವಿಕ ಚೈತನ್ಯದ ಬಗ್ಗೆ ತಿಳಿದುಕೊಂಡ್ವಿ. ಹಾಗೆ ಈ ಗಂಟೆಯನ್ನು ಬಾರಿಸುವುದರಿಂದ ನಮಗೆ ಸಿಗುವಂತಹ ವೈಜ್ಞಾನಿಕ ಲಾಭವಾದರೂ ಏನು ಅನ್ನುವಂತಹ ಒಂದು ಪ್ರಶ್ನೆ ಇದೆ. ವೈಜ್ಞಾನಿಕವಾಗಿ ಮೂಡುವಂತಹ ಕೆಲವು ಪ್ರಶ್ನೆಗಳಿಗೂ ಈ ಗಂಟೆನಾದದ ಮಹತ್ವದ ಬಗ್ಗೆ ಉತ್ತರವನ್ನು ನೀಡೋಣ. ವೀಕ್ಷಕರೇ, ಗಂಟೆಯನ್ನು ಸಾಮಾನ್ಯವಾದ ಲೋಹದಿಂದ ತಯಾರಿಸುವುದಿಲ್ಲ. ಇದು ಲೋಹಗಳಾದ cadmium, look, lead, nickel, chromium ಹಾಗೂ ಮ್ಯಾಗ್ನೀಸಿಯಂನಿಂದ ಮಿಶ್ರಣ ಮಾಡಿ ತಯಾರಿಸಲಾಗುತ್ತದೆ. ಇದರಿಂದ ಅನೇಕ ಪ್ರಯೋಜನಗಳು ಕೂಡ ಇರುತ್ತದೆ. ಈ ಗಂಟೆಯನ್ನು ತಯಾರಿಸುವಾಗ ಇದನ್ನು ಮಿಶ್ರಣ ಮಾಡುವಂತಹ ರೀತಿ ಹಾಗೂ ವಿಧಾನ ನಿಜಕ್ಕೂ ಅದ್ಭುತವಾಗಿದೆ. ಗಂಟೆಯನ್ನು ಬಡಿದಾಗ ನಿಮ್ಮ ಮೆದುಳಿನ ಎಡ ಹಾಗೂ ಬಲ ಭಾಗದಲ್ಲಿ ಒಂದು ಸ್ವರವನ್ನು ಹೊರಡಿಸುತ್ತದೆ. ಅದರಿಂದಲೇ ನೀವು ಗಂಟೆಯನ್ನು ಹೊಡೆದ ಕ್ಷಣ ಏಳು ಸೆಕೆಂಡ್ಗಳಷ್ಟು ಕಾಲ ದೀರ್ಘ ಹಾಗೂ ಮನೋಚವಾದ ಧ್ವನಿಯನ್ನು ಉದ್ಭವಿಸುತ್ತದೆ. ಇದರ ಪ್ರತಿಧ್ವನಿಯು ನಿಮ್ಮ ದೇಹದ ಚಕ್ರಗಳನ್ನು ಹೋಗಿ ತಲುಪುತ್ತದೆ. ಈ ಗಂಟೆಯನ್ನು ನೀವು ಬಡಿದಾಗ ನಿಮ್ಮ ಆತ್ಮವನ್ನು ಎಚ್ಚರಿಸಿದ ಅನುಭವ ನಿಮಗೆ ಉಂಟಾಗುತ್ತದೆ. ಇದನ್ನು ನಾವು ಎಲ್ಲರೂ ಅನುಭವಿಸಿ ಇರುತ್ತೇವೆ. ನಾವು ದೇವಸ್ಥಾನದಲ್ಲಿ ಹೋಗಿ ಗಂಟೆಯನ್ನು ಬಾರಿಸಿದಾಗ ಕೆಲವು ಕ್ಷಣಗಳ ತನಕ ನಮ್ಮಲ್ಲಿ ಒಂದು ವಿಶೇಷವಾದಂತಹ ಎನರ್ಜಿ ಪಾಸಾದ ರೀತಿ ಆಗುತ್ತದೆ. ಅದೇ ಗಂಟೆನಾದದ ವೈಜ್ಞಾನಿಕ ಮಹತ್ವವನ್ನು ನಮಗೆ ಹೇಳುತ್ತದೆ. ವೀಕ್ಷಕರೇ, ಇದಿಷ್ಟು ಘಂಟೆನಾದದ ಬಗ್ಗೆ ಇರುವಂತಹ ಮಾಹಿತಿ. ನಿತ್ಯ ಧ್ವನಿಯ ಮಾಹಿತಿಗಳು, ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.